ಏ, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು?
ಅಮೀನ್ ಅಮೀನ್ ಏನು ನಾನೇನು ಮಾಡ್ತಾ ಇದ್ದೀನಿ?
ಹಾ, ಇದೇನಾ ನೀನ್ ಮಾಡೋದು ಊರಲ್ಲಿ? ಇದೇನಾ? ಏನ್ ಮಾಡಿರೋದು ನೀನು?
ನಾನೇನು ಮಾಡಿದ್ದೀನಿ? ನಾನೇನು ಮಾಡಿದ್ದೀನಿ?
ಏಯ್, ಏನ್ ಮಾಡಿದ್ ನೀನು?
ಅಲ್ಲ, ನಾನೇನು ಮಾಡಿದ್ದೀನಿ?
ಏನ್ ಪೋಸ್ಟರ್ಗಳು ತಂದು ಊರಲ್ಲೆಲ್ಲ ಮೆತ್ತಾ ಇರೋದು ನೀನು?
ಯಾವ ಪೋಸ್ಟರು? ನಾನು ಎಲ್ಲಿ ಮೆತ್ತಿದ್ದೀನಿ?
ಏನ ನೀನು?
ನಾನು ಮೆತ್ತ ನಾನು ಮೆತ್ತಿರೋದು ಪ್ರೂಫ್ ಆಯ್ತಾ?
ಏಯ್, ಬಸ್ಸಲ್ಲಿಂದ ನೀನ್ ನಿಲ್ಸಿರ್ ನೋಡಿ ನೋಡ್ಲಿಲ್ಲ?
ನಾನು ಮೆತ್ತಿರೋದು ಪ್ರೂಫ್ ಆಯ್ತಾ? ಎಲ್ಲೇ ತೋರಿಸಿ, ವಿಡಿಯೋ ತೋರಿಸಿ.
ಏಯ್ ಏಯ್, ಕಾರಲ್ಲಿ ನೀನ್ ಇಟ್ಕೊಂಡಿಲ್ಲ ನಾ?
ನಾನು ತೋರಿಸಿರೋದು ತೋರಿಸಿ.
ಏಯ್
ನಾನು ಇವಾಗ ಇಳ್ಸಿದ್ದೀನಲ್ಲ, ತೋರಿಸಿ ನನ್ನ.
ಸರ್, ಇವನ್ ಫ್ರಾಡ್ ನನ್ ಮಗ ಸರ್ ಇವನು.
ಅವ್ರೇನ್ ಹೇಳ್ತಾರೆ ಅದಕ್ಕೆ ರೆಡಿ ಆಗಿದ್ದೀನಿ.
ಏಯ್, ಹೆಂಗ ನೀನ್ ಪೋಸ್ಟರ್ಗಳು ಊರಲ್ಲೆಲ್ಲ ಮತ್ತೆ?
ಅವ್ರೇನ್ ಹೇಳ್ತಾರೆ ಅದಕ್ಕೆ ರೆಡಿ ಆಗಿದ್ದೀನಿ. ತೋರ್ಸ್ರಿ ಅದು ಫಸ್ಟ್ ತೋರ್ಸ್ರಿ.
ಏಯ್, ಹೆಂಗ?
ನೀವು ನೀವು ತೋರ್ಸ್ರಿ ಫಸ್ಟ್. ನೀವು ತೋರ್ಸ್ರಿ ಫಸ್ಟ್, ಪ್ರೂಫ್ ತೋರಿಸಿ.
ಏಯ್ ಇವಾಗ
ನೀವು ನೀವು ಪ್ರೂಫ್ ತೋರಿಸಿ.
ಏಯ್ ನೀನ್
ಪ್ರೂಫ್ ಇಲ್ದಿರ ಮಾತಾಡ್ಬಾರ್ದು.
ಏ ಆಯ್ತು, ಒಂದ್
ಏಯ್
ಅಯ್ಯ, ನೀನ್ ಮಾತಾಡ್ಬೇಡ ಅಣ್ಣ, ನೀನ್
ನಿಮಿಷ ಇರ್ರಿ, ಒಂದ್ ನಿಮಿಷ
ಸರ್, ನೀವು ಅವ್ರು ಸಪೋರ್ಟ್ ಮಾಡಬೇಡಿ ಸರ್.
ಯಾರು? ಮಾತಾಡ್ಬೇಡ, ನಡಿ ಹತ್ ಕಡೆ.
ಸಪೋರ್ಟ್ ಏನು
ನೀನ್ ಮಾತಾಡ್ಬೇಡ.
ಏಯ್ ಏಯ್, ನೀನ್ ಯಾಕೋ?
ನೀವ್ ಯಾಕೆ ನೀವ್ ಯಾಕೆ ಇವಾಗ ನಾನು ಇಳ್ಸಿದ್ದೀನಿ ಅಂತ ಹೇಳ್ತಾ ಇರಲ್ಲ?
ಏನ ನೀನು? ಏನ್ ನೀನು?
ತೋರ್ಸಿ, ಎಲ್ಲ ಎಲ್ಲ ತೋರ್ಸಿ, ವಿಡಿಯೋ ತೋರ್ಸಿ, ನೀವ್ ವಿಡಿಯೋ ತೋರ್ಸಿ, ನೀವ್ ತೋರ್ಸಿ.
ಏನ? ಏ, ನೀನ್ ಕಾರಲ್ಲಿ ಇಟ್ಕೊಂಡಿದ್ಯಲ್ಲನಾ? ನಿನ್ ಕಾರಲ್ಲನ? ನಿನ್ ಕಾರಲ್ಲ ನಾನು ಇಟ್ಕೊಂಡಿರೋದು?
ಕಾರ್ ನಂದಲ್ಲ, ಕಾರ್ ನಂದೇನಕ್ಕಾಗುತ್ತೆ?
ಏಯ್, ಹಾ, ಏನ್ ನಿನ್ ನೀನೇ ಇಟ್ಕೊಂಡಿರೋದು ಕಾರಲ್ಲೇ?
ವಿಡಿಯೋ ತೋರ್ಸಿ, ವಿಡಿಯೋ ತೋರ್ಸ್ರಿ, ವಿಡಿಯೋ ತೋರ್ಸ್ರಿ ಫಸ್ಟ್, ವಿಡಿಯೋ ತೋರ್ಸ್ರಿ.
ಆಯ್ತು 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 ಆಯ್ತು. ಇಲ್ಲ ಇಲ್ಲ.
ಸರ್ ನಾಳೆ ಗಾಡಿ ಹೋಗ್ತೀನಿ.
ನೀವೇ ನೀವೇ ಬನ್ನಿ,
ಸರ್, ಪೊಲೀಸ್ ಜೀಪಲ್ಲಿ ಇರ್ಬೇಕು. ತಪ್ಪು ಮಾಡಿದ್ರೆ ಪೊಲೀಸ್ ಜೀಪಲ್ಲಿ ಹತ್ಬೇಕು ಸರ್.
ಹಿಂಗೆ ಹಿಂಗೆ
ಒಪ್ಪಲ್ಲ ಸರ್.
ನೀವೇ ಬನ್ನಿ, ನೀವೇ ಬನ್ನಿ, ಬನ್ನಿ ನೀವೇ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ನೀವೇ ಹೇಳಿದ್ದಲ್ವಾ ಸರ್? ನೀವೇ ಹೇಳಿದ್ದಲ್ವಾ ಸರ್?
ಸರ್, ಸರ್, ಆಯ್ತು.
ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದೀನಿ ತಾನೆ? ಸ್ಟೇಷನ್ ಕರ್ಕೊಂಡು ಹೋಗ್ತಾನೆ.
ಅಲ್ಲಿಗೆ ಅಲ್ಲಿಗೆ ನೀವೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್?
ಯಾರು?
ಮತ್ತೆ ಕಾರಲ್ಲಿ ಹೆಂಗ್ ಬಿಡ್ತಾ ಇದ್ದೀರಾ ಸರ್?
ಸ್ಟೇಷನ್ಗೆ ಕರ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಸರ್, ಎಲ್ಲ ವಿಡಿಯೋ ಇದೆ, ರೆಡ್ ಹ್ಯಾಂಡ್ ಸಿಕ್ಕಿದ್ದಾರೆ ಸರ್.
ವಿಡಿಯೋ ಇರಲಿ, ಏನಾದ್ರೂ ವಿಡಿಯೋ ಇರಲಿ.
ಕರ್ಕೊಳ್ಳಿ ಜೀಪಲ್ಲಿ, ಜೀಪಲ್ಲಿ ಕರ್ಕೊಳ್ಳಿ.
ಕರ್ಕೊಳ್ಳಿ, ನಿಮ್ ಜೀಪಲ್ಲಿ ಕರ್ಕೊಳ್ಳಿ. ಜೀಪ ಹಾಕೊಂಡ್ರ
ಅಚ್ಚೆ ಎಲ್ಲಾನು.
ನನ್ನ ಮೇಲೆ ಆರೋಪ ಮಾಡ್ತಾ ಇರ್ಬೋದು, ನಾನು ಆರೋಪಿ ಅಲ್ಲ ನಾನು.
ಅಲ್ಲ ಗುರು, ಅದ್ರ ಪ್ರೂಫ್ ಐತಲ್ಲ ಕಾರಲ್ಲಿ.
I am I am nothing to face.
car ಐತಲ್ಲ ಪ್ರೂಫ್ ಅದ್ರಲ್ಲಿ.
ನಿಮ್ ಸೌಂಡ್ ಬೇಡ, ಆಯ್ತಾ?
ಅಲ್ಲ ಸರ್, ಅದೇ ಪ್ರೂಫ್ ಐತಲ್ವಾ?
ಮಾಡ್ತಾ ಇರ್ತಾನೆ. ಮಾಡಿ ಮಾಡಿ.
ಅದ್ರ ಪ್ರೂಫ್ ಐತಲ್ವಾ ಕಾರಲ್ಲಿ? ಪ್ರೂಫ್ ಐತೆ, ಮೆತ್ತ ಮೆತ್ತಾರೆ ಇನ್ನ. ಹೌದು, ಪ್ರೂಫ್ ಐತಲ್ಲ. ಮೆತ್ತದೊಂದ್ ಬೇಕಾ? ಅಲ್ಲ ನೋಡಿ, ಇವಾಗ ಮೆತ್ತದೊಂದ್ ಬೇಕಾ? ಅದೇ ಐತಲ್ಲ.
ಯಾರ್ದು ಕಾರ್? ಯಾರ್ದು ಇದು ಮುಂದೆ?